Hi friends, welcome to Rohitha Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಪ್ಲೀಸ್ ಎಲ್ಲರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಯ್ ಫ್ರೆಂಡ್ಸ್, ಹಾಯ್ ಮಾಡ್ತೀನಿ. ಇಲ್ಲೇ ದೇವಸ್ಥಾನಕ್ಕೆ ಹೊರಟಿದೀವಿ, ಓಕೆನಾ?
ಇಲ್ಲಿ ನಾನು ಒಂದು ವೆಯ್ಟ್ ಲಾಸ್ ಡ್ರಿಂಕ್ ತೋರಿಸ್ತಾ ಇದ್ದೀನಿ. ಬೆಳಗ್ಗೆ ನಾನು morning chia seeds, apple cider vinegar with lemon with honey ತೊಗೋತಾ ಇದ್ದೀನಿ. ಇದು ವೆಯ್ಟ್ ಲಾಸ್ಗೆ ತುಂಬ ಹೆಲ್ಪ್ ಆಗುತ್ತೆ. ಯಾರಾದರೂ ಬೇಕಿದ್ರೆ ಟ್ರೈ ಮಾಡಿ, ಓಕೆನಾ? ಹಾಗೆ ಇಲ್ಲಿ ನೈಟ್ ಅನ್ನ ಮಿಕ್ಕಿತ್ತು, ಅದಕ್ಕೆ ನೀರು ಹಾಕಿಟ್ಟಿದ್ದೀನಿ. ಇದು ತುಂಬ ಒಳ್ಳೆಯದು ಗಟ್ ಹೆಲ್ತಿಗೆ. ಬೆಳಗ್ಗೆ ಇದನ್ನು ಚೆನ್ನಾಗಿ ಕಿವುಚ್ಬಿಟ್ಟು ಅದಕ್ಕೆ ಮೊಸರು ಉಪ್ಪು ಹಾಕ್ಕೊಂಡು ಕುಡಿದ್ರೆ ಅದ್ರ ಒಳ್ಳೆ ಬ್ಯಾಕ್ಟೀರಿಯಾ ಫಾರ್ಮ್ ಆಗಿರುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ, ಓಕೆನಾ? ಹಾಗೆ ಇಲ್ಲಿ ನಾನು ಡ್ರೈ ಫ್ರೂಟ್ಸ್ ಎಲ್ಲ ನೆನೆ ಹಾಕಿದ್ದೀನಿ. ಇದು ಈ ಡ್ರೈ ಫ್ರೂಟ್ಸ್ ಏನಂದರೆ ನನ್ನ ಪಾಪುಗೆ ಇದು. ನೈಟೆಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಥರದ್ದು ಸ್ವಲ್ಪ ಸ್ವಲ್ಪ ನೆನೆ ಹಾಕ್ಬಿಡ್ತೀನಿ. ಆಮೇಲೆ ಯಾವ್ದಾದ್ರು ಮಾರ್ನಿಂಗ್ ಒಂದು ಆ್ಯಪಲ್, ಬನಾನ ಯಾವ್ದಾದ್ರು ಹಾಕಿ ಸ್ವಲ್ಪ ಹಾಲು ಹಾಕ್ಬಿಟ್ಟು ರುಬ್ಬಿಟ್ಟು ಅವಳಿಗೆ ತಿನ್ನಿಸ್ತೀನಿ. ತುಂಬ ಹೆಲ್ತಿಗೆ ಒಳ್ಳೆಯದು, ತುಂಬ ಬೋನ್ಸ್ಗೆಲ್ಲ ತುಂಬ ಶಕ್ತಿ ಬರುತ್ತೆ. ಟ್ರೈ ಮಾಡಿ, ಓಕೆನಾ? ಹಾಗೆ ಇಲ್ಲಿ ನಾನು ದೋಸೆಗೆ ನೆನೆ ಹಾಕೋಣ ಅಂತ ನೆನೆ ಹಾಕಿದೆ, ಹಾಗೆ ಎಲ್ರಿಗೂ ತೋರಿಸ್ಕೊಡ್ತಿದ್ದೀನಿ. ಪ್ರೋಟೀನ್ ರಿಚ್ ದೋಸೆ ಇದು. ಎಲ್ಲ ಟ್ರೈ ಮಾಡಿ ಬೇಕಂದರೆ. ಎಲ್ಲ ಥರ ಕಾಳು, ಹೆಸ್ರು ಕಾಳು, ಕಡಲೆಕಾಳು, ತೊಗರಿಬೇಳೆ, ಉದ್ದಿನಬೇಳೆ, ಎಲ್ಲ ಥರ ಕಾಳು ಹಾಕಿ, ಅವಲಕ್ಕಿ, ಸ್ವಲ್ಪ ನವಣೆ ಅಕ್ಕಿ, ಮಿಲೆಟ್ಸ್ ಎಲ್ಲ ಹಾಕಿ ನೆನೆ ಹಾಕಿಬಿಟ್ಟು ನೈಟ್ ರುಬ್ಬಿಟ್ಟು ಮಾರ್ನಿಂಗು ದೋಸೆ ಹಾಕ್ಕೊಳ್ಳೋದು. ದೋಸೆ ಬಂದಿದ್ದು ನಾನು ಮರ್ತುಬಿಟ್ಟೆ, ಸಾರಿ, ತೋರ್ಸೋಕ್ಕಾಗಲಿಲ್ಲ. ತುಂಬ ಚೆನ್ನಾಗಿರುತ್ತೆ ಮಾತ್ರ ದೋಸೆ. ಪ್ಲೀಸ್ ಎಲ್ಲಿ ಇದರಲ್ಲೂ ಪಡ್ಡು ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಟ್ರೈ ಮಾಡಿ, ಓಕೆನಾ? ಹಾಗೆ ಈವ್ನಿಂಗ್ ಇಲ್ಲಿ ಸ್ವಲ್ಪ ಶುಕ್ರವಾರ ಆಗಿತ್ತಲ್ವ, ಶುಕ್ರವಾರದ ಆಗಿದ್ದು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ವಿ, ಇಲ್ಲಿ ದುರ್ಗಾ ಪರಮೇಶ್ವರಿ ಟೆಂಪಲ್ಗೆ. ತುಂಬ ರಶ್ ಇತ್ತು, ಶುಕ್ರವಾರ ಅಲ್ವಾ, ಸೊ ತುಂಬ ರಶ್ ಇತ್ತು. ಹಾಗೆ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಮನೆ ಕಡೆ ಬಂದ್ವಿ. ಇವತ್ತಿನ ವ್ಲಾಗ್ ಇಷ್ಟೇ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? ಪ್ಲೀಸ್.